ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ ಏನಾಗಿರುತ್ತೆ ಅಂತ ಅಂದರೆ, ಡಿಶ್ ವಾಷರ್ಗೆ ಹೇಗೆ ನೀವು ಪಾತ್ರೆಗಳನ್ನೆಲ್ಲ ಹಾಕ್ತೀರಾ, ಎಷ್ಟು ಪಾತ್ರೆಗಳನ್ನ ಹಾಕ್ತೀರಾ, ಯಾವ್ಯಾವ ಥರ ಪಾತ್ರೆಗಳನ್ನ ಹಾಕ್ತೀರಾ ಅಂತ ತುಂಬ ಕಮೆಂಟ್ಸ್ ಬರ್ತಾಯಿತ್ತು ನನಗೆ. ಅದಕ್ಕೋಸ್ಕರ ಡಿಶ್ ವಾಷರ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿಬಿಟ್ಟು ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ. ಹೇಗೆ ಇಶ್ ಹೇಗೆ ಅದರಲ್ಲಿ ಪಾತ್ರೆಗಳನ್ನ ನಾನು ಜೋಡಿಸ್ಕೊತೀನಿ ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದೇನಿದೆಯಲ್ವಾ ನಮ್ಮ ಮನೇಲಿ, ಇದು ಬಂದುಬಿಟ್ಟು ಸಿಂಕು. ಸಿಂಕಲ್ಲಿ ಈ ಥರ ಇಷ್ಟು ಪಾತ್ರೆಗಳನ್ನ ಕ್ಲೀನ್ ಮಾಡಿ ಈ ಥರ ಒಂದು ಬುಟ್ಟಿನಲ್ಲಿ ತುಂಬಿಟ್ಕೊಂಡಿರ್ತೀನಿ. ಇಷ್ಟು ದೊಡ್ಡ ದೊಡ್ಡ ಪಾತ್ರೆಗಳನ್ನ ತುಂಬಿಟ್ಕೋಬೋದು. ನೋಡ್ಬೋದು ಹೇಗಿದೆ ಅಂತ. ಇಷ್ಟೊಂದು ಈ ಥರ ಪಾತ್ರೆಗಳನ್ನೆಲ್ಲ ಸ್ವಲ್ಪ ತುಂಬ ಇದಾಗಿದ್ದರೆ ಸ್ವಲ್ಪ ಬ್ರಷಲ್ಲಿ ಈ ಥರ ನೋಡಿ, ಈ ಥರ ಬ್ರಷಲ್ಲಿ ಇದು ಮಾಡ್ಕೊಂಡ್ಬಿಟ್ಟು ನಾನು ಈ ಥರ ಒಂದು ಈ ಥರ ಒಂದು ದೊಡ್ಡ ಬುಟ್ಟಿನಲ್ಲಿ ಹಾಕಿಟ್ಕೊಂಡಿರ್ತೀನಿ. ಮತ್ತು ಸ್ಪೂನ್ಸ್ಗಳನ್ನೆಲ್ಲ ಈ ಥರ ಕಟ್ಲರಿನಲ್ಲಿ ಒಂದು ಸ್ಪೂನ್ ಕಟ್ಲರಿ ಕೊಟ್ಟಿರ್ತಾರೆ. ಎಲ್ಲ ಸ್ಪೂನ್ಗಳನ್ನು ನಾನು ಈ ಥರ ಹಾಕಿಟ್ಕೊಂಡಿರ್ತೀನಿ. ಇದನ್ನ ಯಾವ ಥರ ಜೋಡಿಸ್ಕೊತೀನಿ, ಹೇಗೆ ಇದನ್ನು ಜೋಡಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇಷ್ಟೊಂದು ಪಾತ್ರೆಗಳನ್ನ ನಾನು ಹೇಗೆ ಜೋಡಿಸ್ತೀನಿ ಅಂತ ಹೇಳಿ ನೋಡಿ. ಇಲ್ಲಿ ಇದು ಡಿಶ್ ವಾಷರು ಈ ಥರ ಇರೋದು. ನಮ್ಮದು ಬಂದ್ಬಿಟ್ಟು ಎಲ್ ಜಿ ಡಿಶ್ ವಾಷರು. ಎಷ್ಟು ಫೋರ್ಟೀನ್ ಪ್ಲೇಸ್ ಇದೆ ಇದು. ಟ್ವೆಲ್ ಪ್ಲೇಸ್ ಇರುತ್ತೆ, ಸಿಕ್ಸ್ಟೀನ್ ಪ್ಲೇಸ್ ಇರುತ್ತೆ. ಇದು ಬಂದ್ಬಿಟ್ಟು ಫೋರ್ಟೀನ್ ಪ್ಲೇಸ್ದು ಡಿಶ್ ವಾಷರ್ ಇರೋದು ಇಲ್ಲಿದೆ. ಇವಾಗ ಇದನ್ನು ಹೇಗೆ ಇದರಲ್ಲಿ ಇವಾಗ ಓಪನ್ ಮಾಡ್ತೀನಿ ನೋಡಿ. ಇಲ್ಲಿ ಓಪನ್ ಮಾಡಿ ಈ ಥರ ಎರಡು ಟ್ರೇ ಇದೆ. ಈ ಎರಡು ಟ್ರೇನಲ್ಲಿ ಇವಾಗ ಪಾತ್ರೆಗಳನ್ನ ತುಂಬಿಸ್ಕೋಬೇಕು. ಹೇಗೆ ತುಂಬಿಸ್ಕೋತೀನಿ ಅನ್ನೋದನ್ನು ನೋಡಿ.
ಇಲ್ಲಿ ನೋಡೋಣ.
ಡಿಶ್ ವಾಷರಲ್ಲಿ ಈ ಥರ ಎರಡು ಟ್ರೇನ ಕೊಟ್ಟಿರ್ತಾರೆ. ಇಲ್ಲಿ ಸ್ವಲ್ಪ ಡಿಶ್ ವಾಷರ್ ಏನಾದರೂ ಇದ್ದರೆ ಸ್ವಲ್ಪ ಚಿಕ್ಕ ಚಿಕ್ಕ ಪಾತ್ರೆಗಳು ಇದ್ದರೆ ಚೆನ್ನಾಗಿರುತ್ತೆ ಅಂತ ನನ್ನೊಂದು ಅನಿಸಿಕೆ, ಜಾಸ್ತಿ ಹಾಕ್ಬೋದು ಅಂತ ಹೇಳಿ.
ಅಪ್ಪ ಈ ಕಡೆ ಸರಿ ಬಂಗಾರ.
ಬಟ್ ನನ್ನ ಹತ್ರ ಯಾವುದಿದೆ ಅದನ್ನೇ, ನಮಗಿರೋರು ನಾವು ಮೂರು ಜನ ಅಲ್ವಾ, ಅದಕ್ಕೋಸ್ಕರ ನಾನು ಇರೋ ಪಾತ್ರೆಗಳನ್ನೇ ಯೂಸ್ ಮಾಡ್ಕೊಂಡು ಇದರಲ್ಲಿ ಹಾಕ್ತೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಪಾತ್ರೆನೇ ಯೂಸ್ ಮಾಡೋಕ್ಕೆ ನೋಡ್ತೀನಿ, ಯಾಕಂದರೆ ದೊಡ್ಡ ಪಾತ್ರೆ ಹಾಕಿಬಿಟ್ರೆ ಜಾಗ ಸಾಕಾಗಲ್ಲ ಅಂತ ಹೇಳಿ. ಮೇಲ್ಗಡೆ ಎಲ್ಲನೂ ಈ ಥರ ಚೆ ಗ್ಲಾಸ್ಗಳು, ಸ್ಪೂನು, ದೊಡ್ಡ ದೊಡ್ಡ ಸ್ಪೂನ್ ಇದ್ದರೆ ಸ್ಪೂನ್ ಕಟ್ಲರಿನಲ್ಲಿ ಹಾಕೋಕ್ಕೆ ಜಾಗ ಆಗಿಲ್ಲ ಅಂತಂದರೆ ಅಲ್ಲಿನೂ ಸ್ವಲ್ಪ ಜಾಗ ಇದೆ, ಅಲ್ಲಿನೂ ನಾವು ಹಾಕ್ಕೋಬೋದು ದೊಡ್ಡ ದೊಡ್ಡ ಸ್ಪೂನು. ಆದಷ್ಟು ಸ್ವಲ್ಪ ಚಿಕ್ಕ ಸ್ಪೂನ್ಸು, ಸೈಜಲ್ಲಿ ಚಿಕ್ಕದಾಗಿದ್ರೇ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ಈ ಥರ ಪ್ಲೇಟ್ಸು ಅಷ್ಟೇ ತಿನ್ನಾಗಿರಬೇಕು. ಈ ಥರ ಏನು ಔಟ್ಲೈನ್ ಏನಿರುತ್ತಲ್ಲ ಅದು ತಿನ್ನಾಗಿದ್ದರೆ ಈ ಥರ ಬ್ರೇಕ್ಫಾಸ್ಟ್ ಮಾಡಿದ ಪ್ಲೇಟ್ಸ್ಗಳನ್ನ ಹಾಕೋಬೋದು ಅಂತ. ಈ ಕಡೆ ಚಿಕ್ಕ ಚಿಕ್ಕದೂ ಪ್ಲೇಟ್ಸ್ಗಳನ್ನು ಹಾಕೋಬೋದು. ನಮ್ಮ ಮನೇಲಿ ಚಿಕ್ಕ ನನ್ನ ಎದು ಇರೋದ್ರಿಂದ ಅವನಿಗೆ ಯಾವಾಗ್ಲೂ ಪ್ರತಿಯೊಂದನ್ನು ಬೌಲಲ್ಲಿ ಹಾಕ್ಕೊಡೋದ್ರಿಂದ ಒಂದು ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸು ಏನೇ ಆಗಿದ್ರೂ ಅವನಿಗೆ ಎವ್ರಿ ಟೈಮು ಸ್ವಲ್ಪ ಸ್ವಲ್ಪ ಹಾಕ್ಕೊಡೋದ್ರಿಂದ ಬೌಲ್ಸ್ಗಳು ಜಾಸ್ತಿ ಆಗುತ್ತೆ ಪಾತ್ರೆಗಳು ಅಂತ ಹೇಳ್ಬೋದು. ಬೌಲ್ಸ್ ಏನು ಬರುತ್ತೆ ಅದೆಲ್ಲ ಮೇಲ್ಗಡೆ ಇಟ್ಕೊತೀನಿ. ಬ್ರೇಕ್ಫಾಸ್ಟ್ ಮಾಡಿರೋ ತಟ್ಟೆ ಅದು ಎಲ್ಲ ಇಲ್ಲಿ ಕೆಳಗಡೆ ಹಾಕೋತೀನಿ ಅಂತ ಹೇಳ್ಬೋದು. ಸ್ವಲ್ಪ ಇದು ಪ್ಲೇಟ್ಸ್ ಅಂಚೇನಿರುತ್ತಲ್ವ, ಲಂಚ್ ಮಾಡೋಕ್ಕೆ ತೊಗೊತೀವಿ, ಅದಿದ್ದರೆ ಸ್ವಲ್ಪ ಹಾಕೋಕ್ಕೆ ಕಷ್ಟ ಅಂತ ಹೇಳ್ಬೋದು, ಸರಿ ಕೂಡಲ್ಲ ಅದರಲ್ಲಿ. ನಾವು ಯುಟೆನ್ಸಿಲ್ಸ್ನ ಸೆಲೆಕ್ಟ್ ಮಾಡುವಾಗಲೂ ಡಿಶ್ ವಾಷರಲ್ಲಿ ಹಾಕೋಕ್ಕೆ ಪರ್ಚೇಸ್ ಮಾಡುವಾಗ ನೋಡಿನೇ ತೊಗೋಬೇಕು. ಇಲ್ಲ ಪ್ಲೇಟ್ಸ್ ನೋಡಿ, ಪ್ಲೇಟ್ ಅದು ಅಂಚು ಈ ಥರ ಅಗಲ ಇರೋದು ನಾನು ಮೇಲ್ಗಡೆ ಹಾಕಿರ್ತೀನಿ. ನಾವಿರೋರು ಮೂರು ಜನ ಅಲ್ವ, ಒಂದು ನಾಲ್ಕು ಆ ಥರ ಬರುತ್ತೆ, ಅದು ನಾಲ್ಕನ್ನು ಮೇಲ್ಗಡೆ ಹಾಕಿಬಿಡ್ತೀನಿ. ಈ ಥರ ಚಿಕ್ಕ ಚಿಕ್ಕದು ಏನು ಅದು ಇರುತ್ತಲ್ವ ಅದನ್ನು ಕೂಡ ಅಲ್ಲೇ ಮೇಲ್ಗಡೆನೇ ಸೇರಿಸ್ತೀನಿ. ದೊಡ್ಡ ದೊಡ್ಡ ಪಾತ್ರೆ ಮಾತ್ರ ಕೆಳಗಡೆ ಸೇರಿಸ್ತೀನಿ ಅಂತ ಹೇಳ್ಬೋದು. ನಮ್ಮ ಮನೇಲಿ ಜಾಸ್ತಿ ಬೌಲ್, ಗ್ಲಾಸ್ ಚಿಕ್ಕ ಚಿಕ್ಕದಾಗಿರೋದು ಯೂಸ್ ಮಾಡೋದ್ರಿಂದ ಜಾಸ್ತಿ ಆಗುತ್ತೆ ಪಾತ್ರೆಗಳು ಅಂತ ಹೇಳ್ಬೋದು. ಅದನ್ನೆಲ್ಲನೂ ಗ್ಲಾಸ್ ಐಟಮ್ಸು, ಬೌಲು ಮತ್ತು ಸಣ್ಣ ಸಣ್ಣ ಏನು ಒಂದು ಇದರಲ್ಲಿ ಮೇಲ್ಗಡೆ ಪ್ಲೇಟ್ ಮುಚ್ತೀವಲ್ಲ ಅದನ್ನು ಒಂದೊಂದು ಮೇಲ್ಗಡೆನೇ ಹಾಕ್ತೀನಿ. ಸ್ವಲ್ಪ ದೊಡ್ಡದು ಬಂದರೆ ಮಾತ್ರ ಕೆಳಗಡೆ ನಾನು ಇಟ್ಕೊಂಡಿರ್ತೀನಿ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಡಿಶ್ ವಾಷರಲ್ಲಿ ಜಾಸ್ತಿ ವೇಟ್ ಇರೋ ಪಾತ್ರೆಗಳನ್ನ ಹಾಕೋಕ್ಕೆ ಆಗಲ್ಲ, ಯಾಕಂದರೆ ಹಾಳಾಗಿ ಹೋಗ್ಬಿಡತ್ತೆ ಅಂತ ನನಗನ್ಸುತ್ತೆ. ಸ್ವಲ್ಪ ಮೀಡಿಯಮ್ ಆಗಿ ವೇಟ್ ಇದ್ದರೆ ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಕೆಲಸನೂ ಬೇಗ ಈಸಿ ಆಗುತ್ತೆ. ಎಲ್ರಿಗೂ ಅನಿಸುತ್ತೆ ಹಾಕೋದು ಕಷ್ಟ ಅಂತ. ನನಗೂ ಈ ಈ ಡಿಶ್ ವಾಷರ್ ತೊಗೊಂಡಾಗ ಅನ್ನಿಸ್ತು ಸ್ವಲ್ಪ ದಿನ, ಅಯ್ಯೋ ಎಷ್ಟೊಂದು ಟೈಮ್ ಆಗುತ್ತೆ ಅಂತ. ಸ್ಟಾರ್ಟಿಂಗಲ್ಲಿ ತುಂಬ ಭಯ ಇರುತ್ತೆ, ಏನು ಪಾತ್ರೆಗಳು ಬಿದ್ದುಬಿಡತ್ತಾ ಏನು ಅಂತ. ಬಟ್ ನಾವು ಜೋಡಿಸುವಾಗ ಕರೆಕ್ಟಾಗಿ ಜೋಡಿಸ್ಬೇಕು ಅಂತ ಹೇಳ್ಬೋದು. ನೋಡಿ, ಈ ಬುಟ್ಟಿನಲ್ಲಿ ಇರೋ ಎಲ್ಲ ಪಾತ್ರೆಗಳನ್ನು ನಾನು ಜೋಡಿಸ್ಕೊಂಡೆ. ಇವಾಗ ಸ್ಪೂನ್ ಕಟ್ಲರಿ ಏನಿದೆಯಲ್ವ ಅದನ್ನು ಕೂಡ ಒಂದು ಸೈಡಲ್ಲಿ ಇಡಬೇಕು. ಇಟ್ಟ ಮೇಲೆ ನಾವು ಇದನ್ನು ಯಾವುದೂ ಅಂತಂದರೆ ಟಚ್ ಆಗಬಾರ್ದು. ಅದು ವೀಲ್ಸ್ ಏನು ಇದು ಇರುತ್ತಲ್ವ, ಕೆಳಗಡೆ ಏನು ಅದು ಇರುತ್ತಲ್ವ, ಅದಕ್ಕೆ ಯಾವುದೂ ಅದು ಟಚ್ ಆಗಬಾರ್ದು. ಅದನ್ನ ಒಂದು ಸಲ ತಿರ್ಗಿಸ್ಕೊಂಡ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡ್ರೆ ಆಯಿತು, ಮುಗೀತು ಅಂತ ಕೆಲಸ ಅಂತ ಹೇಳ್ಬೋದು. ಒಂದು ಫೈವ್ ಮಿನಿಟ್ಸಲ್ಲಿ ಎಲ್ಲ ಪಾತ್ರೆಗಳನ್ನು ನಾವು ಜೋಡಿಸ್ಕೊಂಡ್ಬಿಡ್ಬೋದು. ನೋಡಿ ನಾನು ಯಾವ ಥರ ಜೋಡಿಸಿದ್ದೀನಿ ಇಲ್ಲಿ ಅಂತ.
ಹೇಳಿ ಈ ಥರ ದೊಡ್ಡದೊಂದು ಇದು ಇತ್ತು, ಅದನ್ನು ಕೂಡ ಇಲ್ಲಿ ಪ್ಲೇಟ್ಸ್ ಕಡಿಮೆ ಇದ್ದಲ್ಲಿ ಅಲ್ಲಿ ಕೆಳಗಡೆ ಹಾಕಿದೆ. ಇವಾಗ ಇದಕ್ಕೆ ಪೌಡ್ರಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಟ್ಯಾಬ್ಲೆಟ್ ಆದರೂ ಯೂಸ್ ಮಾಡ್ಬೋದು. ನಾನು ಟ್ಯಾಬ್ಲೆಟ್ ಯೂಸ್ ಮಾಡ್ತೀನಿ. ಇಷ್ಟೊಂದು ಸ್ಪೇಸ್ ಉಳಿದಿದೆ. ನಾನು ಸ್ಪೇಸ್ ಉಳಿದ್ರೆ ಇನ್ನೂ ಸ್ವಲ್ಪ ಪಾತ್ರೆಗಳನ್ನ ಹಾಕ್ತೀನಿ. ಇವತ್ತು ಸ್ವಲ್ಪ ಕಡಿಮೆ ಇತ್ತು ಪಾತ್ರೆನೇ ಅಂತ ಹೇಳ್ಬೋದು, ಇಲ್ಲ ಇದಕ್ಕೂ ಜಾಸ್ತಿ ಪಾತ್ರೆಗಳನ್ನ ಹಾಕ್ತೀನಿ. ನೋಡ್ಬೋದು ಎಷ್ಟು ಹಾಕಿದ್ದೀನಿ ಅಂತ ನೋಡಿ ಚೆಕ್ ಮಾಡ್ಕೊತಾ ಇದ್ದೀನಿ. ಇದನ್ನ ತಿರುಗಿಸ್ತಾ ಇದ್ದೀನಿ. ಇದಕ್ಕೇನಾದರೂ ಟಚ್ ಆಗ್ತಾಯಿದ್ರೆ ನೋಡ್ಕೊಂಡು ಮತ್ತೆ ಜೋಡಿಸ್ಕೊಂಡು ಇಡಬೇಕು. ಮೇಲ್ಗಡೆನೂ ಕೂಡ ಅಷ್ಟೇ, ಇದನ್ನ ಒಂದು ಸಲ ತಿರುಗಿಸ್ಕೊಂಡ್ಬಿಟ್ಟು ಎಲ್ಲಾದರೂ ಅದಕ್ಕೆ ಟಚ್ ಆಗ್ತಾ ಇದೆಯಾ ಯಾವುದಾದ್ರೂ ಪಾತ್ರೆ ಅಂತ ನೋಡ್ಕೋಬೇಕು. ಟಚ್ ಆಗಿಲ್ಲ ಅಂತಂದರೆ ಓಕೆ. ಅದೇನಾದರೂ ಆ ಥರ ಟಚ್ ಆದರೆ ನಾವು ಡಿಶ್ ವಾಷರಲ್ಲಿ ಫಂಕ್ಷನ್ ಸ್ಟಾರ್ಟ್ ಮಾಡಿದಾಗ ಅದು ಎರರ್ ಅಂತ ತೋರಿಸತ್ತೆ, ರನ್ ಆಗಲ್ಲ. ಅದು ನೈಫ್ ಏನೋ ಶಾರ್ಪ್ ಇತ್ತಲ್ಲ, ಸ್ವಲ್ಪ ಟಚ್ ಆಗ್ತಾ ಅಂದಂಗೆ ಅನ್ನಿಸ್ತು ನನಗೆ. ಮತ್ತೆ ಅದನ್ನ ರೀಸೆಟ್ ಮಾಡಿದೆ. ಈ ಥರ ರೀಸೆಟ್ ಮಾಡ್ಕೊಂಡ್ಬಿಟ್ಟು ನಾವು ತಿರ್ಗಾ ಇಡ್ಬೋದು. ಇದನ್ನು ಮಾತ್ರ ಮಸ್ಟ್ ಆ್ಯಂಡ್ should check ಮಾಡಿನೇ ನಾವು ನೋಡಬೇಕು. ಸ್ಟಾರ್ಟಿಂಗಲ್ಲಿ ತುಂಬ ನಂಗೆ ಅನ್ನಿಸ್ತಾ ಇತ್ತು, ಆಗ್ತಾ ಇದೆಯಾ ಆಗ್ತಾ ಇದೆಯಾ ಅಂತ. ಆಮೇಲೆ ಯೂಸ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ತುಂಬ ಕಾನ್ಫಿಡೆಂಟ್ ಬಂತು ಅಂತ ಹೇಳ್ಬೋದು. ಇಲ್ಲಿ ಫಾರ್ಚೂನ್ ಟ್ಯಾಬ್ಲೆಟು ಯೂಸ್ ಮಾಡ್ತಾ ಇದ್ದೀನಿ ನಾನು, ಡಿಶ್ ವಾಷರ್ ಟ್ಯಾಬ್ಲೆಟ್ನ. ಇದಕ್ಕೆ ಬಂದುಬಿಟ್ಟು six five fifty five fifty rupees ಇದಕ್ಕೆ ತರ್ಟಿ ಟ್ಯಾಬ್ಲೆಟ್ಸ್ ಇರುತ್ತೆ, ಒನ್ ಮಂತ್ ಬರುತ್ತೆ ಇದು. ಇದು ಏನಿದೆಯಲ್ಲ ಫಿನಿಶ್ ಅವ್ರದ್ದು ರಿನ್ಸ್ ಆ್ಯಂಡ್ ಶೈನ್ ಏಡು, ಇದನ್ನು ಕೂಡ ನಾನು ಹಾಕಿರ್ತೀನಿ. ಹಾಕಿದರೆ ತುಂಬ ಶೈನಿಯಾಗಿ ಬರುತ್ತೆ ಪಾತ್ರೆಗಳು ಅಂತ ಹೇಳಿ. ಇವಾಗ ಈ ಟ್ಯಾಬ್ಲೆಟ್ನ ಕಟ್ ಮಾಡಿಬಿಟ್ಟು ಟ್ಯಾಬ್ಲೆಟ್ ಹಾಕೋ ಜಾಗದಲ್ಲಿ ಹಾಕಬೇಕು. ತೋರಿಸ್ತೀನಿ ಯಾವ ಥರ ಟ್ಯಾಬ್ಲೆಟ್ನ ಇದರಲ್ಲಿ ಇನ್ಸರ್ಟ್ ಮಾಡಬೇಕು ಅಂತ ಹೇಳಿ.
ನೋಡಿ, ಇದು ಕಟ್ ಮಾಡಿದರೆ ಈ ಥರ ವೈಟ್ ಕಲರ್ ಟ್ಯಾಬ್ಲೆಟ್ ಬರುತ್ತೆ.
ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ಮೇಲ್ಗಡೆ ರ್ಯಾಪರ್ ತೆಗೆದು ಅದನ್ನು ನಾವು ಈ ಟ್ಯಾಬ್ಲೆಟ್ ಹಾಕೋ ಪ್ಲೇಸಲ್ಲಿ ಇದನ್ನು ಇವಾಗ ಹಾಕಿ ಇದನ್ನು ಕ್ಲೋಸ್ ಮಾಡಬೇಕು. ಮತ್ತು ಇದು ಪಕ್ಕದಲ್ಲಿ ಏನಿದೆಯಲ್ಲ ಅದು ರಿನ್ಸ್ ಆ್ಯಂಡ್ ಏಡ್ ಏಡ್ ಅಂತಲ್ವ, ಅದನ್ನು ಹಾಕೋಕ್ಕೆ ಕೊಟ್ಟಿರ್ತಾರೆ. ಒನ್ ಟೈಮ್ ಅದನ್ನು ನಾವು ಹಾಕ್ಕೊಂಡ್ರೆ ಒಂದು ಫಿಫ್ಟೀನ್ ಡೇಸ್ ನಾವು ಯೂಸ್ ಯೂಸ್ ಬರುತ್ತೆ, ಅದು ಫಿಫ್ಟೀನ್ ಡೇಸ್ ಬರುತ್ತೆ ಆ ಲಿಕ್ವಿಡು. ಒಂದೊಂದು ಟ್ಯಾಬ್ಲೆಟ್ ಅದ್ರ ಜೊತೆಗೇ ಇರುತ್ತೆ, ಹಾಕೋ ಅವಶ್ಯಕತೆ ಇಲ್ಲ ಅಂತಾರೆ, ಬಟ್ ನಾನು ಹಾಕ್ತೀನಿ. ಇಷ್ಟೇ ಆಯಿತು. ಇವಾಗ ಕ್ಲೋಸ್ ಮಾಡಿದೆ. ಇವಾಗ ಮೇನ್ ಬಟನ್ ಏನಿದೆಯಲ್ಲ ಆನ್ ಮಾಡಿ ವಾಟ್ರದ್ದು ಏನು ಸಪ್ಲೈ ಅದನ್ನು ಕೂಡ ಆನ್ ಮಾಡಿದೆ. ನೋಡ್ಬೋದು ಹೇಗಿದೆ ಅಂತ ಇಲ್ಲಿ ಹೇಳಿ ಎಲ್ಲ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಎವ್ರಿ ಡೇ ಯುಟೆನ್ಸಿಲ್ಸ್ನ ಯೂಸ್ ಮಾಡೋಕ್ಕೆ ಇಲ್ಲಿ ನಾನು ಯಾವುದಂತಂದರೆ ಟರ್ಬೋನೇ ಇರುತ್ತೆ, ಅದನ್ನೇ ಸೆಲೆಕ್ಟ್ ಆಗಿರುತ್ತೆ ಅದು. ಇವಾಗ ಮೇನ್ ಬಟನ್ ಇದೆ, ಟಚ್ ಸ್ಕ್ರೀನ್ ಇರುತ್ತೆ ಇದೆಲ್ಲ. ಮೇನ್ ಬಟನ್ ಅದೇನಿರುತ್ತೆ ಟಚ್ ಮಾಡಿ ನೋಡಿ ಟರ್ಬೋ ಸೆಲೆಕ್ಟ್ ಆಗಿದೆ. ಇವಾಗ ಒನ್ ಅವರ್ ಫಾರ್ಟಿ ಮಿನಿಟ್ಸ್ ಬೇಕು ಅಂತ ತೋರಿಸ್ತಾ ಇದೆ. ನಾವು ಹೆಂಗೆಂಗೆ ಇದನ್ನು ಆಪ್ಷನ್ಸ್ನ ಆನ್ ಮಾಡ್ಕೊಂಡು ಹೋಗ್ತೀವಿ, ಹಾಗಂಗೆ ಟೈಮ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಸ್ಟಾರ್ಟ್ ಬಟನು ಪ್ರೆಸ್ ಮಾಡಿದರೆ ಮುಗೀತು. ನನ್ನ ಮಗ ತುಂಬ ಕಾಡ್ತಾ ಇದ್ದ, ನಾನೇ ಮಾಡ್ತೀನಿ ಅಂತ ತುಂಬ ತರಲೆ ಅವನು, ಸರಿಯಾಗಿ ಮಾಡಿರಲಿಲ್ಲ, ತಿರ್ಗಾ ಮತ್ತೆ ಮಾಡಿದ್ವಿ. ನೋಡಿ, ಒನ್ ಅವರ್ ಫಾರ್ಟಿ ಮಿನಿಟ್ಸ್ಗೆ ಈ ಸೈಕಲ್ ಮುಗಿಯುತ್ತೆ ಅಂತ ಹೇಳಿ. ಇಷ್ಟೇ ಇದಾಗಿತ್ತು ಇವತ್ತಿನ ವ್ಲಾಗ್. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.